ಮೋದಿ ವೈಫಲ್ಯ ಡೈವರ್ಟ್ ಮಾಡಲು bjp ಮುಡಾ ಅಸ್ತ್ರ. ಜೋಶಿ ಮುಡಾ ಆರೋಪಕ್ಕೆ ಮುಗಿಬಿದ್ದ ಕೈ ನಾಯಕರು. bjp ನಾಯಕರ ಸಿಡಿ ವಿಚಾರ ಕೆದಕಿದ್ದೇಕೆ ಖರ್ಗೆ? ರಾಜ್ಯ ಸರ್ಕಾರದ ಮೇಲೆ ಹೆಂಗಾದ್ರೂ ಮಾಡಿ ಗೂಬೆ ಕೂರಿಸಬೇಕು, siddaramaiah ನವರನ್ನ ಸಿಎಂ ಕುರ್ಚಿಯಿಂದ ಕೆಳಗಿಳಿಸಬೇಕು ಅಂತೇಳಿ ಕಮಲದಳ ಪಕ್ಷಗಳ ನಾಯಕರು ಪ್ಲಾನ್ ಮೇಲೆ ಪ್ಲಾನ್ಗಳನ್ನು ಹಾಕುವಂತಿದ್ದಾರೆ. ಆದ್ರೆ ಯಾವುದೂ ಕೈಗೂಡುತ್ತಿಲ್ಲ. ರಾಜ್ಯ congress ಸರ್ಕಾರ ಯಾವಾಗ ಬೇಕಾದ್ರೂ ಪತನವಾಗಬಹುದು ಅಂತೇಳಿ ಬಿಟ್ಟಿ ಭವಿಷ್ಯ ಹೇಳಿದ್ದಾರೆ. ಆ ಮೂಲಕ ಮತ್ತೆ ಸಿಎಂ ಆಗೋ ಹಗಲುಗನಸನ್ನ ಕಾಣ್ತಿದ್ದಾರೆ. ಮತ್ತೊಂದು ಕಡೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮೂಡ ಆರೋಪವನ್ನ ಮರೆಮಾಚೋಕೆ ದರ್ಶನ್ ಫೋಟೋ ರಿಲೀಸ್ ಮಾಡಿದೆ congress ಅಂತೇಳಿ ಆರೋಪ ಮಾಡಿದ್ದಾರೆ. ಆದ್ರೆ ಈ ಇಬ್ಬರ ಆರೋಪಕ್ಕೆ ಕೆರಳಿ ಕೆಂಡವಾಗಿರುವ ರಾಜ್ಯ congress ನಾಯಕರು ತಕ್ಕ ತಿರುಗೇಟನ್ನ ಕೊಟ್ಟಿದ್ದಾರೆ. ಸಚಿವ priyank kharge ಸಿಡಿ ವಿಚಾರವನ್ನ ಕೆದಕಿ ಭರ್ಜರಿ ಗುದ್ದು ಕೊಟ್ಟಿದ್ದಾರೆ. ಹಾಗಾದ್ರೆ ಏನದು bjp ನಾಯಕರ ಸಿಡಿ ಮ್ಯಾಟ್ರು ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಸಿಎಂ siddaramaiah ನವರ ವಿರುದ್ಧ ಕಮಲದಳ ನಾಯಕರು ಮಾಡಿರೋ ಮೂಡ ಆರೋಪ ಕೈಗೂಡುತ್ತಿಲ್ಲ. ಕೋರ್ಟ್ನಲ್ಲಿ ವಿಚಾರಣೆ ಪದೇ ಪದೇ ಮುಂದೂಡಿಕೆ ಆಗ್ತಾನೆ ಇದೆ. ಜೊತೆಗೆ ಇದೇ ಸೆಪ್ಟೆಂಬರ್ 12ರಂದು ವಿಚಾರಣೆ ಮುಗಿಸಿ ತೀರ್ಪು ಕೊಡೋದಕ್ಕೆ ಹೈಕೋರ್ಟ್ ಮುಂದಾಗಿದೆ. ಹೀಗಾಗಿ siddaramaiah ನವರು ಮೂಡ ಆರೋಪದಲ್ಲಿ ಬಚಾವಾಗೋ ಸಾಧ್ಯತೆ ಇದ್ದು, ಇದು ಕಮಲದಳ ನಾಯಕರಿಗೆ ಅರಗಿಸಿಕೊಳ್ಳೋದಕ್ಕಾಗ್ತಾನೆ ಇಲ್ಲ. ಇದರಿಂದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ರಾಜ್ಯ ಸರ್ಕಾರದ ಮೇಲೆ ಮತ್ತೊಂದು ಆರೋಪ ಮಾಡಿದ್ದಾರೆ. ಹಾಗಾದ್ರೆ ಏನು ಆರೋಪ ಅಂದ್ರ ಅದು ಬೇರೆ ಯಾವುದೂ ಅಲ್ಲ, ನಟ ದರ್ಶನ್ ಜೈಲಲ್ಲಿನ ಫೋಟೋ ರಿಲೀಸ್ ವಿಷಯ. ಹೌದು ವೀಕ್ಷಕರೇ, ಮೂಡ ಹಗರಣ ಮತ್ತು ವಾಲ್ಮೀಕಿ ಹಗರಣಗಳನ್ನ ಮುಚ್ಚಿ ಹಾಕೋಕೆ congress ಅತಿ ದೊಡ್ಡ ಷಡ್ಯಂತ್ರವನ್ನೇ ಮಾಡಿದೆ. ಜೈಲಿನಲ್ಲಿ ದರ್ಶನ್ಗೆ ರಾಜಾತಿಥ್ಯದ ಫೋಟೋ ಹೊರಬಿಟ್ಟಿದ್ದೇ ರಾಜ್ಯ ಸರ್ಕಾರ ಅಂತೇಳಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ. ಇದು ರಾಜ್ಯ ರಾಜಕಾರಣದಲ್ಲಿ ಸಂಚಲನವನ್ನುಂಟು ಮಾಡಿದೆ. ಈ ಹೇಳಿಕೆಗೆ congress ನಾಯಕರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಜೋಶಿ ಆರೋಪಕ್ಕೆ ಡಿಸಿಎಂ dk shivakumar ತಿರುಗೇಟು ನೀಡಿದ್ದು, ದರ್ಶನ್ ವಿಚಾರ ಹಾಗೂ ಮೂಡ ಆರೋಪದ ವಿಚಾರ ಬಿಡಿ, ಈಗ ಮಹದಾಯಿ ವಿಚಾರದಲ್ಲಿ ಏನ್ ತೊಂದರೆ ಆಗಿದೆ, ಮಹದಾಯಿ ಯೋಜನೆಗೆ ಅನುಮತಿ ಕೊಡಿಸ್ರಪ್ಪ ಅಂತೇಳಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಗಣೇಶ ಚತುರ್ಥಿ ಹಬ್ಬದ ದಿನವೇ ವಿಘ್ನ ನಿವಾರಣೆಯಾಗಲಿ, ಇಲ್ಲಿಂದಲೇ ದೀರ್ಘದಂಡ ನಮಸ್ಕಾರ ಹಾಕುತ್ತೇನೆ ಅಂತೇಳಿ ಡಿಕೆಶಿ ವ್ಯಂಗ್ಯವಾಡಿದ್ದಾರೆ. ಇನ್ನ ಇದೇ ವಿಚಾರವಾಗಿ ಸಚಿವ ಎಂಬಿ ಪಾಟೀಲ್ ಪ್ರತಿಕ್ರಿಯಿಸಿದ್ದು, ಕೊಲೆ ಆರೋಪಿ ದರ್ಶನ್ ರಾಜಾತಿಥ್ಯ ಗಂಭೀರವಾದದ್ದು, ಅದಕ್ಕಾಗಿ ದರ್ಶನ್ ಮತ್ತು ಟೀಮ್ ಬೇರೆ ಜೈಲಿಗೆ ಶಿಫ್ಟ್ ಮಾಡಿದ್ದೇವೆ, ಮೂಡಾ ಕೇಸ್ ಡೈವರ್ಟ್ ಮಾಡೋದಕ್ಕೆ ಅದರಲ್ಲಿ ಏನಿದೆ ಅಂತೇಳಿ ಪ್ರಶ್ನಿಸಿದ್ದಾರೆ. ನಾನು ಕೂಡ ಗೃಹ ಸಚಿವನಾಗಿದ್ದೆ, ಜೈಲಲ್ಲಿ ಇಂಥ ವ್ಯವಸ್ಥೆ ನೋಡಿದ್ದೇನೆ, ಈ ಪ್ರಕರಣವನ್ನ ಸರ್ಕಾರ ಗಂಭೀರವಾಗಿ ತೆಗೆದುಕೊಂಡಿದೆ, ಜೋಶಿ ತಿಳಿದವರು, ಸುಮ್ಮನೆ ಈ ರೀತಿ ಮಾತನಾಡೋದು ಸರಿಯಲ್ಲ ಅಂತೇಳಿ ಎಂಬಿ ಪಾಟೀಲ್ ಕುಟುಕಿದ್ದಾರೆ. bjp ನಾಯಕರ ಸಿಡಿ ಮ್ಯಾಟ್ರು ತೆಗೆದ ಖರ್ಗೆ, ಸ್ಟೇ ತಗೊಂಡಿದ್ದೇಕೆ ಅಂತೇಳಿ ಕುಟುಕಿದ ಸಚಿವ. ಮೂಡಾ ವಿಚಾರದಲ್ಲಿ ಡೈವರ್ಟ್ ಮಾಡೋದೇನಿದೆ, ನಾವು ವಿಷಯ ಡೈವರ್ಟ್ ಮಾಡೋದಿದ್ರೆ ಅವರ ನಾಯಕರ ಸಿಡಿ ಇತ್ತಲ್ಲ, ಇಂಜೆಕ್ಷನ್ ಆರ್ಡರ್ ತಗೊಂಡಿದ್ದಾರಲ್ಲ, ಯಾರು ಮಾಡಿಸಿದ್ರು ಅಂತೇಳಿ ಪ್ರಶ್ನಿಸಿದ್ದಾರೆ. ಆದ್ರೆ ಅದು ಯಾವ bjp ನಾಯಕರ ಸಿಡಿ, ಆ ಸಿಡಿ ಮಾಡಿಸಿದ್ದು ಯಾರು ಅನ್ನೋ ಗುಟ್ಟನ್ನು ಮಾತ್ರ priyank kharge ಬಿಚ್ಚಿಟ್ಟಿಲ್ಲ. ಸಿಡಿ ಮ್ಯಾಟ್ರು ಅಂದ್ರೆ ಸದ್ಯ ದಿನ news ನೋಡೋರಿಗೆ ಇಷ್ಟೊತ್ತಿಗೆ ಅರ್ಥವಾಗಿರುತ್ತೆ ಅದು ಯಾವ ಸಿಡಿ, ಯಾರ ಸಿಡಿ ಅನ್ನೋದು. ಇನ್ನ ಜೋಶಿ ರಾಜ್ಯದ ವಿಚಾರವಾಗಿ ಮಾತನಾಡಿದ್ದನ್ನ ನಾನು ನೋಡಿಲ್ಲ. ಮಹದಾಯಿ ವಿಚಾರದಲ್ಲಿ ನಮಗೆ ಇನ್ನೂ ಅನುಮತಿಯೇ ಸಿಕ್ಕಿಲ್ಲ. ಆ ಬಗ್ಗೆ ಯಾವತ್ತಾದ್ರೂ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮಾತನಾಡುತ್ತಾರಾ ಅಂತೇಳಿ ಸಚಿವ priyank kharge ಪ್ರಶ್ನಿಸಿದ್ದಾರೆ. ಅಷ್ಟೇ ಅಲ್ಲ, ಬಾಲಿಶ ಹೇಳಿಕೆ ಕೊಡೋದು ಬಿಟ್ಟು ಕರ್ನಾಟಕದ ಬಗ್ಗೆ ಗಮನ ಕೊಡಿ. modi ಸರ್ಕಾರ ಬಂದು 10 ವರ್ಷವಾಯ್ತು, ರಾಜ್ಯಕ್ಕೆ ಏನ್ ಸಿಕ್ಕಿದೆ? ಜೋಶಿ ಮಂತ್ರಿಯಾಗಿ 10 ಕೆಲಸ ಮಾಡಿದ್ದೇವೆ ಅಂತ ಹೇಳಿದ್ದಾರಾ? ಇಲ್ಲ ಸಲ್ಲದ ಆರೋಪ ಮಾಡೋದು ಸಚಿವ ಜೋಶಿ ಅವರಿಗೆ ಹವ್ಯಾಸವಾಗ್ಬಿಟ್ಟಿದೆ ಅಂತಾನೂ ಸಚಿವ priyank kharge ವಾಗ್ದಾಳಿ ನಡೆಸಿದ್ದಾರೆ. ಇತ್ತ ಗಣಿ ಅಕ್ರಮದ ಆರೋಪ ಎದುರಿಸುತ್ತಿರುವ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ತಮ್ಮ ಬುಡಕ್ಕೆ ಬಿಸಿನೀರು ಬಂದಿರೋದನ್ನ ಗಮನಿಸದೆ ರಾಜ್ಯ ಸರ್ಕಾರದ ಭವಿಷ್ಯದ ಬಗ್ಗೆ ಭವಿಷ್ಯ ನುಡಿದಿದ್ದಾರೆ. ರಾಜ್ಯದಲ್ಲಿ ಯಾವ ಸಮಯದಲ್ಲಾದ್ರೂ ಮತ್ತೆ ಎಲೆಕ್ಷನ್ ಬರಬಹುದು, ಎಲ್ಲದಕ್ಕೂ ರೆಡಿಯಾಗಿರಿ ಅಂತೇಳಿ ಕಾರ್ಯಕರ್ತರಿಗೆ ಹೇಳಿದ್ದಾರೆ. ಮುಂದಿನ ಎಲೆಕ್ಷನ್ 2028ರಲ್ಲೇ ಬರಬಹುದು, 2026ರಲ್ಲಿ ಅಥವಾ ಮುಂದಿನ ವರ್ಷವಾದ 2025ರಲ್ಲೇ ಬರಬಹುದು. ಯಾವುದಕ್ಕೂ ಮುಂದಿನ ಚುನಾವಣೆಗೆ ನೀವೆಲ್ಲ ಈಗಿನಿಂದಲೇ ಸಿದ್ಧವಾಗಿರಿ ಅಂತೇಳಿ ಎಚ್ ಡಿ ಕುಮಾರಸ್ವಾಮಿ ಹೇಳಿದ್ದಾರೆ. ಹಾಗಾದ್ರೆ ತೆರೆಮರೆಯಲ್ಲಿ ರಾಜ್ಯ congress ಸರ್ಕಾರದ ಪತನಕ್ಕೆ ಕಮಲದಳ ನಾಯಕರು ಭರ್ಜರಿ ಪ್ಲಾನ್ ಮಾಡ್ತಿದ್ದಾರಾ? ಇಲ್ಲ ಅಂದ್ರೆ 136 ಸೀಟುಗಳನ್ನು ಹೊಂದಿರೋ ರಾಜ್ಯ ಸರ್ಕಾರ ಪತನವಾಗೋದಾದ್ರೂ ಹೇಗೆ? ಇದು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರ ಹಗಲುಗನಸಲ್ಲದೆ ಮತ್ತೇನೋ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.